ಗೊತ್ತಾಯ್ತು ಬಿಡಿ ಅದೇ ನೀವು ಪಾಳೇಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರು ಪಾದಪೂಜೆ ಪೂಜೆ ಏನಾದ್ರು ಮಾಡ್ಬೇಕಾ ಸರ್ ಈಗ ತಾವು ಆ ವಾರ ಆಯ್ತು ಇದು ಎ ಸಿ ಅವರೇ ಆರ್ಡರ್ ಮಾಡೋರೆ ಹದಿನೇಳು ಒಂದಕ್ಕೆ ಆರ್ಡ್ರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡಬೇಕು ತಂಬ್ ಕೊಡ್ಬೇಕು ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೆಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ ಆದ್ರೆ ತಂಬ ಹೇಳಿ ಈಗ ಯಾಕೆ ಐದು ತಿಂಗಳು ಬೇಕಾ ಆದೇಶ ಆದ್ಮೇಲೆ ಈ ತರದ ಎಷ್ಟು ಬಾಕಿ ಇದಾವೆ ಎಷ್ಟು ಈ ತರ ಕೊಡಕ್ಕೆ ಒಂದೊಂದು ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್ ಒಂದು ಬೋರ್ಡ್ ಏನಾದ್ರು ಹಾಕಿದೀರ ಹೋಗ್ಲಿ ಬೋರ್ಡ್ ಹಾಕ್ಬಿಡಿ ಹೋಗ್ಲಿ ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ ಏನ್ ಮಾಡಕ್ ಆಗಲ್ಲ ಸರ್ ಕೊಟ್ಟು ಹೋಗ್ತಾರೆ ಏನ್ ಆಗಲ್ಲ ಏನ್ ಮಾಡುತ್ತೆ ಅವರು ಬದುಕ್ಬೇಕಲ್ಲ ಓನ್ ಬೋರ್ಡ್ನ ಹಾಕ್ಬಿಡಿ ಕೊಟ್ಬಿಟ್ಟು ಹೋಗ್ತಾರೆ ಅವ್ರ ಏನ್ ಕೊಡೋಲ್ಲ ಅಂತಾನು ಏನ್ ಹೇಳಿಲ್ಲ ಮುಕ್ತಿ ಕೊಡಿ ಅಂತ ಕೇಳ್ತಾವ್ ಎಷ್ಟಪ್ಪ ರನ್ನಿಂಗ್ ರೇಟು ಸರ್ ಬರಲ್ಲ ಎಷ್ಟಮ್ಮ ಆಯ್ತಮ್ಮ ಆಯ್ತಮ್ಮ ಈಗ ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್ ಆಗ್ಬೇಕು ಆದೇಶ ಆಗಿ ಫೈವ್ ಆಗಿದ್ರೆ ಅದೇ ನೀವು ಕೊಡ್ಬೇಡ ಅಂದ್ರೆ ಕೊಡೋದಿಲ್ಲ ಆಯ್ತು ಅವ್ರು ಬರ್ತಾ ಇದಾರೆ ಕೇಸ್ ವರ್ಕರ್ ಕೊಟ್ಟಿಲ್ಲ ತರ್ಸ್ಕೊಂಡು ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ ಅಡ್ಡ ಇದೆಯ ಕಮ್ಮಿ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಅದನ್ನ ಹೇಳ್ಬಿಡಿ ಏನ್ ಹೇಳ್ಬಿಡಿ ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ ರನ್ನಿಂಗ್ ರೇಟ್ ಇದೆ ಜನ ಮಾತಾಡ್ತಾರೆ ನಾನು ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ ನಿಮ್ಮದ್ದೇ ಭಯ ಹೇಳಕ್ ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ ಯಾಕೆ ಮಾಡಿಲ್ಲಮ್ಮ ಇದು ಹೋಗ್ಲಿ ಆರ್ಡರ್ ಮಾಡಿರೋದು ನೀವು ನೋಡಿ ಅಮ್ಮ ಆರ್ಡರ್ ರಿಜೆಕ್ಟ್ ಮಾಡಬೇಕಾಗಿತ್ತು ಐ ವುಡ್ ಬಿನ್ ಹ್ಯಾಪಿಕ್ಟೆಡ್ ಇಫ್ ಯು ಆಗದೆ ಇರೋದೆಲ್ಲ ಮಣಕ್ ಆಗಲ್ಲ ಅಂತ ಅವ್ರಿಗೆ ಬೈಕ್ ಕಳಿಸ್ತಾ ಇದೆ ನಾವು ಬೈಯೋದ್ರಲ್ಲಿ ಏನು ನನ್ಗೇನು ಇರೋದಿದ್ದಂಗೆ ಹೇಳಕ್ಕೆ ನನ್ಗೆ ಯಾವ ಮುಚ್ಚುಮರೆ ಇಲ್ಲ ಆಗದೆ ಇರೋದಿಲ್ಲ ಆಗೋದಿಲ್ಲ ಹೋಗಯ್ಯ ಅಂತ ಹೇಳ್ತಾ ಇದ್ದೆ ನೀವೇ ಆರ್ಡರ್ ಮಾಡಿದ್ದೀರಮ್ಮ

ಒಂದು ದಿನಕ್ಕೆ ಎಷ್ಟಾಗ್ತಾ ಇದೆ ಯಾಕೆ ಇಷ್ಟು ಜನ ಇದ್ಕೊಂಡು ಬರೀ ಮೂರು ಆರು ಸಾವಿರ ಯಾಕೆ ಆಗ್ತಾ ಇದೆ ಬೇರೆ ತಾಲೂಕುಗಳಲ್ಲಿ ಹನ್ನೆರಡು ಏನ್ರಿ ಅಪ್ಲೋಡ್ ಅದು ನಿಮ್ಗೆ ಸಂಬಂಧ ಇಲ್ಲ ಬರೀ ಸ್ಕ್ಯಾನಿಂಗ್ ಕೇಳ್ತಾ ಇದೀನಿ ನಾನು ಅಪ್ಲೋಡ್ ಸಪ್ರೇಟು ಎಲ್ಲಿ ತೋರಿಸಿ ನಿಮ್ದು ಈ ರೀಸೆಂಟ್ ಯಾರಿದ್ದಾರೆ ರೆಕಾರ್ಡ್ ತೋರಿಸಿ ಸ್ಕ್ಯಾನಿಂಗು ಎಷ್ಟಾಗಿದೆ ಅಂತ ಅಪ್ಲೋಡೆ ಪೇಜಸ್ ಇದು ಇದರಲ್ಲಿ ಅವರೇಜ್ ಕೊಡ್ತೀನಿ ಅಕ್ಯುಮುಲೇಟಿವ್ ನಂಬರ್ ಆಫ್ ಪೇಜಸ್ ಅಪ್ಲೋಡೆಡ್ ಇಲ್ಲಿಂದ ಸೈನ್ಯ ಮಾಡೋದಿಲ್ಲ ಮಾಡಿದ್ದೀನಿ ಮಾಡೋದಿಲ್ಲ ಇಲ್ಲ ಮಾಡಿದ್ದೆ ಯಾಕೆ ಯಾಕೆ ಮಾಡೋದಿಲ್ಲ